ನಮಸ್ಕಾರ. ಜ್ಞಾನ ದೀವಿಗೆ ಕಡೆಗೆ ಸಾಗುತ್ತಿರುವ ನಲಿ ಕಲಿಯ ಮಕ್ಕಳು, ಸಹ ಶಿಕ್ಷಕಿ ಶ್ರೀಮತಿ ಶೋಭಾ ಸಿ ಪಾಟೀಲ್, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಸತ್ತಿ, ಅಥಣಿ ವಲಯ. ಎರಡನೇ ತರಗತಿಯ ಸೇತುಬಂಧ ಪರೀಕ್ಷೆ, ಕನ್ನಡ ವಿಷಯ, ಶಾಲೆಗೆ ಹೋಗುವ ಪದ್ಯ. ಬಿಸ್ಕಿಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ. ಬಿಸ್ಕಿಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಬಿಸ್ಕಿಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಅಕ್ಷರ ಕಲಿಯುತ್ತ ಪದಗಳ ಓದುತ್ತ ಪಾಠವ ಓದುವೆನಮ್ಮ. ಪದ್ಯವ ಕಲಿತು ರಾಗದಿ ಹಾಡಿ ಮೆಚ್ಚುಗೆ ಗಳಿಸುವೆನಮ್ಮ. ಪದ್ಯವ ಕಲಿತು ರಾಗದಿ ಹಾಡಿ ಮೆಚ್ಚುಗೆ ಗಳಿಸುವೆನಮ್ಮ. ಬಿಸ್ಕಿಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಪಾಠವ ಓದಿ ಲೆಕ್ಕವ ಮಾಡಿ ಜಾಣನಿಯಾಗುವೆನಮ್ಮ. ಪರಿಸರ ನೋಡುತ್ತ ವಿಜ್ಞಾನ ತಿಳಿಯುತ್ತ ಮಾನವ ನಾನಾಗುವೆನಮ್ಮ. ಪರಿಸರ ನೋಡುತ್ತ ವಿಜ್ಞಾನ ತಿಳಿಯುತ್ತ ಮಾನವ ನಾನಾಗುವೆನಮ್ಮ. ಬಿಸ್ಕಿಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಶಾಲೆ ಎಂಬುದು ಸರಸ್ವತಿ ಮಂದಿರ, ಅದುವೇ ಬೆಳಕಮ್ಮ. ಶಾಲೆ ಎಂಬುದು ಸರಸ್ವತಿ ಮಂದಿರ, ಅದುವೇ ಬೆಳಕಮ್ಮ. ಈಗಲೇ ನಾನು ಶಾಲೆಗೆ ಹೋಗುವೆ, ಬೇಗ ನೀ ಕಳಿಸಮ್ಮ. ಈಗಲೇ ನಾನು ಶಾಲೆಗೆ ಹೋಗು, ಬೇಗ ನೀ ಕಳಿಸಮ್ಮ. ಬಿಸ್ಕಿಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಹೆಸರನ್ನು ಹೇಳುವೆನಮ್ಮ. ಹೆಸರನ್ನು ಹೇಳುವೆನಮ್ಮ. ಧನ್ಯವಾದಗಳು.